ನಟಿಸಿ ನಿರ್ದೇಶಿಸಿರುವ Kantara ಚಾಪ್ಟರ್ ಒನ್ಗೆ ಸಾಕಷ್ಟು ನಿರೀಕ್ಷೆ ಇದೆ. ಚಿತ್ರತಂಡ ಶೂಟಿಂಗ್ನಲ್ಲಿ ಇರುವಾಗಲೇ ಅರಣ್ಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ವಿವಾದ ಕೇಳಿಬಂದಿತ್ತು. ಚಿತ್ರತಂಡ ಅರಣ್ಯ ನಿಯಮ ಉಲ್ಲಂಘನೆ ಮಾಡಿ ಕಾಡಿನಲ್ಲಿ ಬೆಂಕಿ ಹಚ್ಚಲಾಗಿದೆ ಎಂದು ಆರೋಪ ಮಾಡಲಾಗಿತ್ತು. ಸದ್ಯ ಈಗ Kantara ಚಿತ್ರತಂಡಕ್ಕೆ ಬಿಗ್ ರಿಲೀಫ್ ಸಿಕ್ಕಿದ್ದು, ಪೊಲೀಸರು ಕ್ಲೀನ್ ಚಿಟ್ ನೀಡಿದ್ದಾರೆ. Kantara ಚಿತ್ರತಂಡ ಅಕ್ರಮವಾಗಿ ಮರ ಕಡಿದು ಸ್ಫೋಟಕ ಬಳಸಿದ್ದಾರೆ ಎಂದು ಕೇಳಿ ಬಂದ ದೂರಿನ ಅನ್ವಯ ಅರಣ್ಯ ಇಲಾಖೆ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ರು. ತನಿಖೆಯಲ್ಲಿ ಯಾವುದೇ ನಿಯಮ ಉಲ್ಲಂಘನೆಯಾಗಿಲ್ಲ ಎಂದು ವರದಿ ಬಿಡುಗಡೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಬಹುನಿರೀಕ್ಷಿತ ಕನ್ನಡದ ಚಿತ್ರ ಅಂದ್ರೆ Kantara ಚಾಪ್ಟರ್ ಒನ್ ಈಗಾಗಲೇ ಶೂಟಿಂಗ್ ಅನ್ನ ಪ್ರಾರಂಭಿಸಿದೆ. ಹಲವು ದಿನಗಳ ಹಿಂದೆ ಕಾಡಿನಲ್ಲಿ ಶೂಟಿಂಗ್ ಅನ್ನ ಪ್ರಾರಂಭಿಸಿದಂತಹ Kantara ಚಿತ್ರತಂಡಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ಶೂಟಿಂಗ್ ಅನ್ನ ಸ್ಥಗಿತಗೊಳಿಸುವಂತೆ ಹೇಳಿದ್ರು. ಇದಕ್ಕೆ ಕಾರಣ ಅರಣ್ಯವನ್ನ ಚಿತ್ರತಂಡದವರು ಹಾಳು ಮಾಡ್ತಿದ್ದಾರೆ ಎಂಬಂತಹ ಹೇಳಿಕೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸೋದಾಗಿಯೂ ಕೂಡ ಎಚ್ಚರಿಕೆಯನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಅರಣ್ಯ ನಿಯಮ ಉಲ್ಲಂಘನೆ ಮಾಡಿ ಕಾಡಿನಲ್ಲಿ ಬೆಂಕಿ ಹಚ್ಚಲಾಗಿದೆ ಅಂತ ಹೇಳಿ ಆರೋಪ ಮಾಡಲಾಗಿತ್ತು. ಸತ್ಯ ಸದ್ಯ ಈಗ Kantara ಚಿತ್ರತಂಡಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ. ಪೊಲೀಸರು ಕ್ಲೀನ್ ಚಿಟ್ ಅನ್ನ ನೀಡಿದ್ದಾರೆ. Kantara ಚಿತ್ರತಂಡ ಅಕ್ರಮವಾಗಿ ಮರ ಕಡಿದು ಸ್ಫೋಟಕ ಬಳಸಿದ್ದಾರೆ ಅಂತ ಕೇಳಿ ಬಂದ ದೂರಿನ ಅನ್ವಯ ಅರಣ್ಯ ಇಲಾಖೆ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ರು. ತನಿಖೆಯಲ್ಲಿ ಚಿತ್ರತಂಡ ಯಾವುದೇ ನಿಯಮವನ್ನ ಉಲ್ಲಂಘನೆ ಉಲ್ಲಂಘನೆಯನ್ನ ಮಾಡಿಲ್ಲ ಅಂತ ಹೇಳಿ ವರದಿ ಮಾಡಿದೆ.